ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಅಭಿವೃದ್ಧಿಯ ಹರಿಕಾರ ಎಸ್. ಆರ್. ವಿಶ್ವನಾಥ್ರವರ ಹುಟ್ಟುಹಬ್ಬದ ಸಂಭ್ರಮಾಚರಣೆ. ಹುಟ್ಟುಹಬ್ಬದ ಅಂಗವಾಗಿ ಹೊಲಿಗೆ ಯಂತ್ರ, ತ್ರಿಚಕ್ರ ವಾಹನ, ಬೈಸಿಕಲ್ ವಿತರಣೆ, ರಕ್ತದಾನ ಶಿಬಿರ, ಆರೋಗ್ಯ ತಪಾಸಣಾ ಶಿಬಿರ, ಸಾವಿರಾರು ಜನರಿಗೆ ಮಾಂಸಾಹಾರ ಹಾಗೂ ಸಸ್ಯಾಹಾರ ಭೋಜನದ ವ್ಯವಸ್ಥೆ. ಎಸ್. ಆರ್. ವಿಶ್ವನಾಥ್ರವರಿಗೆ ಶುಭ ಕೋರಲು ಮಾಜಿ ಮುಖ್ಯಮಂತ್ರಿಗಳಾದ ಬಿ. ಎಸ್. ಯಡಿಯೂರಪ್ಪ ಸೇರಿದಂತೆ ಹಲವು ರಾಜಕೀಯ ಮುಖಂಡರು, ಕ್ಷೇತ್ರದ ವಿವಿಧ ಘಟಕಗಳ ಪದಾಧಿಕಾರಿಗಳು, ವಿಶ್ವನಾಥ್ರವರ ಸ್ನೇಹ ಬಳಗ, ಸ್ಥಳೀಯ ಮುಖಂಡರು ಶುಭಾಶಯಗಳನ್ನು ಕೋರಿ ಅಭಿನಂದನೆ ತಿಳಿಸಿದರು.
ಶಾಸಕನಾದ ಮೇಲೆ ಎರಡು ಸಾವಿರದ ಎಂಟು ಆದಮೇಲೆ ಹುಟ್ಟುಹಬ್ಬದ ನೆಪದಲ್ಲಿ ನನ್ನ ಕ್ಷೇತ್ರದ ನನ್ನ ಕಾರ್ಯಕರ್ತರು ಮತ್ತು ನಮ್ಮ ಎಲ್ಲ ಬಂಧು ಭಗಿನಿಯರನ್ನು ಕರೆದು ಒಂದು ಊಟವನ್ನು ಹಾಕಿ, ಜೊತೆಯಲ್ಲಿ ಒಂದಷ್ಟು ನಮ್ಮ ವಿಶ್ವವಾಣಿ ಫೌಂಡೇಶನ್ನಿಂದ ಮತ್ತು ಸರ್ಕಾರದಿಂದ ಕೊಡ್ತಕ್ಕಂಥ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಕೆಲಸವನ್ನು ಹದಿನೆಂಟು ವರ್ಷಗಳಿಂದ ನಾನು ಮಾಡ್ಕೊಂಬರ್ತಾ ಇದ್ದೀನಿ.
ಜನನಾಯಕ ಎಸ್. ಆರ್. ವಿಶ್ವನಾಥ್ರವರು ನಾಲ್ಕು ಬಾರಿ ಶಾಸಕರಾಗಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮ ಮಾಡಿ ಜನನಾಯಕರಾಗಿದ್ದಾರೆ. ಈ ಜನಸಾಗರ ನೋಡಿದರೆ ಅವರ ಜನಪ್ರಿಯತೆ ತಿಳಿಯುತ್ತದೆ ಎಂದರು. ಮುಂದಿನ ದಿನಗಳಲ್ಲಿ ಮಂತ್ರಿಗಳಾಗಿ ಜನಸೇವೆ ಮಾಡಲಿ ಎಂದು ಶುಭ ಹಾರೈಸಿದರು.
ಇವತ್ತು ಕೂಡ ವಿಶೇಷವಾಗಿ ಸುಮಾರು ಸಾವಿರದ ಐನೂರು ಯೂನಿಟು ರಕ್ತದಾನವನ್ನು ನಮ್ಮ ಯುವಕರು ಇವತ್ತು ಕೊಡ್ತಾ ಇದ್ದಾರೆ. ಇವತ್ತು ಆರೋಗ್ಯ ತಪಾಸಣೆ ಶಿಬಿರ, ಇವತ್ತು ಭಾಳ ದೊಡ್ಡ ದೊಡ್ಡ ಆಸ್ಪತ್ರೆಗಳಿಂದ ಕೂಡ ತಜ್ಞರು ಬಂದು ಉಚಿತವಾಗಿ ತಪಾಸಣೆಯನ್ನು ಮಾಡಿ ಅವ್ರಿಗೇನಾದರೂ ತೊಂದರೆ ಇತ್ತು ಅಂದರೆ ಅವ್ರಿಗೆ ಇಲಾಜನ್ನು ಮಾಡುವಂಥದ್ದು ಕೂಡ ಆಗಿದ್ದಾರೆ. ಕ್ಯಾಟ್ರಾಕ್ ಏನಾರು I operation ಇದ್ದರೆ ಅದನ್ನು ಉಚಿತವಾಗಿ ಮಾಡಿಸ್ತಾ ಇದ್ದೀವಿ. ಜೊತೆಯಲ್ಲಿ ಇವತ್ತು ಮೂವತ್ತು ಜನ ಅಂಗವಿಕಲರಿಗೆ ಬ ಮೋಟ್ರ್ ಬೈಕ್ಗಳನ್ನು ಕೊಟ್ಟಿದ್ದೀವಿ, ಐವತ್ತು ಸೈಕಲ್ಗಳನ್ನು ಕೊಟ್ಟಿದ್ದೀವಿ, ಟೈಲರಿಂಗ್ ಮಿಷಿನ್ಗಳು, ಬ್ಯೂಟಿಷಿಯನ್ ಕಿಟ್ಗಳನ್ನು ಕೊಟ್ಟಿದ್ದೀವಿ, ಅಂಗನವಾಡಿಗಳಿಗೆ ಕೂಡ ಟಿ ವಿಗಳನ್ನು ಕೊಡ್ತಕ್ಕಂಥ ಕೆಲಸ. ಈ ಥರ ಏನೋ ಒಂದು ಹುಟ್ಟುದ ಹಬ್ಬದ ನೆಪದಲ್ಲಿ ಸಾವಿರಾರು ಜನಗಳನ್ನು ಸೇರಿಸಿ ಒಂದು ಕಡೆ ಸೇರ್ತಕ್ಕಂಥ ಒಂದು ಸಂಭ್ರಮವನ್ನು ಆಚರಣೆ ಮಾಡ್ತಕ್ಕಂಥದ್ದು. ಇದರಲ್ಲಿ ವ್ಯವಸ್ಥೆಗಳಲ್ಲಿ ನನ್ನ ಪಾತ್ರ ಭಾಳ ಕಡಿಮೆ. ಎಲ್ಲ ನನ್ನ ಮುಖಂಡರುಗಳು ಇದನ್ನು ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು. ನೀವು ಪ್ರಚಾರ ಇರ್ಬೋದು ಮತ್ತು ಇಲ್ಲಿರ್ತಕ್ಕಂಥ ಅರೇಂಜ್ಮೆಂಟ್ಸ್ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಎಲ್ಲ ಕೂಡ ಈ ಸರಿ ಅವ್ರಿಗೆ ಬಿಟ್ಟಿದ್ದೆ. ಭಾಳ ತುಂಬ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡಿದ್ದಾರೆ. ಆ ಜನಗಳ ಆಶೀರ್ವಾದ ಇತ್ತು ಅಂತಂದರೆ ಖಂಡಿತವಾಗಿ ಕೂಡ ಈ ಕ್ಷೇತ್ರದ ಸೇವೆ ಮಾಡೋದಕ್ಕೆ ನಮಗೆ ಇನ್ನೂ ಹೆಚ್ಚಿನ ಶಕ್ತಿ ಬರ್ತದೆ. ಈ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಅನುದಾನ ಕೂಡ ಹೆಚ್ಚಾಗಿ ಬರ್ತಕ್ಕಂಥ ಆಶೀರ್ವಾದ ಅವ್ರ ಕಡೆಯಿಂದ ಸಿಗಲಿ ಅಂತೇಳಿ ನಾನು ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾಯಿದ್ದೀನಿ.
ಎಸ್. ಆರ್. ವಿಶ್ವನಾಥ್ ಅವರ ಜನ್ಮದಿನದ ಶುಭಾಶಯಗಳು. ಅಭಿವೃದ್ಧಿ ಅಧಿಕಾರರು ಲಕ್ಷೋಪ ಲಕ್ಷೋಪಾದಿಯಲ್ಲಿ ಕಾರ್ಯಕರ್ತರ ಪಡೆನೇ ರಚಿಸವ್ರೆ. ಅವರು ಮುಂದೆ ನಮ್ಮೆಲ್ಲರ ಆಸೆ ಸಚಿವರ ಸಚಿವರಾಗಬೇಕು ಅಂತ ಬಯಕೆ. ಆದರೆ ನಮ್ಮ ಸರ್ಕಾರ ಇಲ್ಲ ಇವತ್ತು. ನೆಕ್ಸ್ಟು ಪುನಃ ಗೆದ್ದು ಒಳ್ಳೆ ಲೀಡಲ್ಲಿ, ಲಕ್ಷೋಪ ಲಕ್ಷ ಲೀಡಲ್ಲಿ ಗೆದ್ದು ಮತ್ತೆ ನಾವು ಸಚಿವರಾಗ ಬಯಸ್ತೀವಿ, ಸಚಿವರಾಗೋದಕ್ಕೆ ಬಯಸ್ತೀವಿ.
ಅವರ ಹುಟ್ಟುಹಬ್ಬದ ಜನ್ಮದಿನದ ಶುಭಾಶಯಗಳು.
ವಿಶ್ವನಾಥ ಅಣ್ಣವರಿಗೆ ಜನ್ಮದಿನದ ಶುಭಾಶಯಗಳು ಕೋರುತ್ತಾ ನಾವು ರಮೇಶ್ ಅಂತ ಅಂದ್ಬಿಟ್ಟು ಹೊಸಕೋಟೆಯವರು.
ಏನಾಗಬೇಕು ಸರ್ ಅವ್ರ ಮುಂದಿನ ದಿನಗಳಲ್ಲಿ?
ಮುಂದಿನ ದಿನಗಳಲ್ಲಿ ಅವರು ಅವರು ಒಳ್ಳೆಯ ಸ್ಥಾನದಲ್ಲಿ ಮಿನಿಸ್ಟರ್ ಆಗಬೇಕು. ಮಿನಿಸ್ಟರ್ ಆಗಿ ಅವ್ರಿಗೆ ಜನಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಭಾರತೀಯ ಜನತಾ ಪಕ್ಷದವರು.
ಇವತ್ತು ಈ ಜನಪ್ರಿಯತೆ ನೋಡಿದ್ರೆ ಅವ್ರಿಗೆ ಎಷ್ಟೊಂದು ಯಾವುದು ಯಲಹಂಕನೇ ಪೂರ್ತಿ ಇವತ್ತು ಹಬ್ಬದ ವಾತಾವರಣ.
ಸರಿ, ಈ ಮ ಇನ್ನು ಇವರು ಜೀವಂತ ಅವಧಿಯಲ್ಲಿ ಇವರು ಸೋಲು ಇಲ್ಲದ ಸರದಾರ ಅನ್ನಿಸ್ತದೆ.
ಹ್ಮ್.
ಆ ಮಟ್ಟಿಗೆ ಜನನ ಸಂಪಾದನೆ ಮಾಡಿದ್ದಾರೆ.
ಇವತ್ತು ಸಾಮಾಜಿಕ ಸೇವೆ, ಜನಗಳಿಗೆ ಹೆಲ್ತ್ ಕ್ಯಾಂಪ್ ಇರ್ಬೋದು, ರಕ್ತದಾನ ಶಿಬಿರ, ಸೈಕಲ್ ಕೊಡೋಂಥದ್ದು, ತಳ್ಳುವ ಗಾಡಿ, ದ್ವಿಚಕ್ರ ವಾಹನ, ಈ ಥರದ್ದೆಲ್ಲ ಸಲಕರಣೆಗಳನ್ನು ಕೊಡ್ತಾ ಇದ್ದಾರೆ.
ಹೌದೌದು, ಬಡವರ ಸೇವೆ ಮಾಡ್ತಾ ಇದ್ದಾರೆ. ಜನನಾಯಕ ಇವರು, ಜನಸೇವೆ ಮಾಡ್ತಾ ಇದ್ದಾರೆ. ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ಇವರಿಗೆ.
ಪಕ್ಷ ಭೇದ ಮರೆತು.
ಪಕ್ಷ ಭೇದ ಎಲ್ಲ ಮರೆತು ಎಲ್ಲರೂ ಇಡೀ ನಮ್ಮ ಕ್ಷೇತ್ರ ಜನ ಎಲ್ಲ ಬಂದು ಇಲ್ಲಿದ್ದಾರೆ. ಅವರಿಗೆ ಒಳ್ಳೇದು ಮಾಡಲಿ ಸರ್.